ಕೇಂದ್ರದ ಜನಪರ ಯೋಜನೆಗಳ ಕುರಿತು ಗ್ರಾಮೀಣ ಭಾಗದ ಜನರಲ್ಲಿ ಜಾಗೃತಿ ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಬಳ್ಳಾರಿ ಜಿಲ್ಲೆಯ ಕೊರ್ಲಗುಂದಿ ಗ್ರಾಮದಲ್ಲಿ ಆಯೋಜಿಸಲಾಗಿತ್ತು. ಸಾರ್ವಜನಿಕರಿಗೆ ವಿಕಸಿತ ಭಾರತದ ಪ್ರತಿಜ್ಞಾವಿಧಿ ಬೋಧಿಸಿ, ಅರ್ಹ ಫಲಾನುಭವಿಗಳಿಗೆ ವಿವಿಧ ಯೋಜನೆಗಳ ಮನವರಿಕೆ ಮಾಡಿ ನೋಂದಣಿ ಕಾರ್ಯ ಮಾಡಲಾಯಿತು.
ರಾಷ್ಟ್ರವನ್ನಾಗಿ ಮಾಡುತ್ತೇವೆ.
ಇದೇ ವೇಳೆ ಡ್ರೋನ್ ಬಳಕೆಯ ಕುರಿತು ರೈತರಿಗೆ ಪ್ರಾತ್ಯಕ್ಷಿಕೆಯನ್ನು ನೀಡಲಾಯಿತು. ದೂರದರ್ಶನದೊಂದಿಗೆ ಫಲಾನುಭವಿ ಮಹಾಲಕ್ಷ್ಮಿ, ಮುದ್ರಾ ಯೋಜನೆಯಡಿ ಸಾಲ ಸೌಲಭ್ಯಗಳು ದೊರೆತಿದ್ದು, ಗಿರಣಿ ಯಂತ್ರವನ್ನು ಖರೀದಿಸಿ ಸ್ವಾವಲಂಬನೆ ಜೀವನ ನಡೆಸಲು ಸಹಕಾರಿಯಾಗಿದೆ ಎಂದು ಹೇಳಿದರು.
ಮುದ್ರಾ ಯೋಜನೆಯಲ್ಲಿ ಲೋನ್ ತಗೊಂಡು ನಾವು ಒಂದು ಹಿಟ್ಟಿನ ಗಿರಣಿ ಹಾಕಿದ್ದೀವಿ ಸರ್. ಅದರಿಂದ ನಮಗೆ ತುಂಬಾ ಅನುಕೂಲ ಆಗೈತೆ.
NRLM ಕಡೆಯಿಂದ ನಾವು
ಮತ್ತೋರ್ವ ಫಲಾನುಭವಿ ಮಂಜುಳ, ಸ್ವಸಹಾಯ ಗುಂಪುಗಳಿಗೆ ಕೇಂದ್ರ ಸರ್ಕಾರದ ಸಾಲ ಸೌಲಭ್ಯಗಳು ದೊರೆತಿದ್ದು, ವಿಭೂತಿ ತಯಾರಿಕಾ ಉದ್ಯಮಗಳನ್ನು ಆರಂಭಿಸಿ ಆರ್ಥಿಕವಾಗಿ ಸ್ವಾವಲಂಬನೆ ಹೊಂದಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಅಗರಬತ್ತಿ ತಯಾರಿಕೆ ಇದೆ ಸರ್. ಅಗರಬತ್ತಿ ತಯಾರಿಕೆಯನ್ನು ಕೂಡ ನಾವು ಪ್ರಾಡಕ್ಟ್ ಮಾಡಿ ನಮ್ಮ ಕೊರಲಗುಂದಿಯಿಂದ ಈ ವಿಭೂತಿ ಅಗರಬತ್ತಿ ಇದು ಕೂಡ ಇದೆ ಸರ್.